ಸೊ ಗೈಸ್, ಒಂದ್ ಸೆಕೆಂಡ್, ಎಲ್ರಿಗೂ ಒಂದ್ ಸೆಕೆಂಡ್ welcome back ಅಂತ ಹೇಳ್ತಾ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣ. ಇನ್ನು ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಆದ್ರೆ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಪ್ರೋಮೋದಲ್ಲಿ ಏನೆಲ್ಲ ಇದೆ ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಮರಿದೇ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟ್ ಆಗಿ ಅಪ್ಡೇಟ್ ಕಡೆ ಈ ಪ್ರೋಮೋ ಕಡೆಗೆ ಹೋಗೋದಾದ್ರೆ, ಇದೀಗ ಬಿಗ್ ಬಾಸ್ ಬಿಟ್ಟಿರೋ ಪ್ರೋಮೋದಲ್ಲಿ ಏನೆಲ್ಲ ಇದೆ ಅಂತಂದ್ರೆ, ಫಸ್ಟಿಗೆ ಸ್ಟಾರ್ಟಿಂಗ್ ಅಲ್ಲ ಇವರು ರಂಜಿತ್ ಅವ್ರ ಟೀಮ್ ಆದ್ರೆ ತೋರಿಸ್ತಾರ ಅಂತಾನೆ ಹೇಳ್ಬೋದು. ಇನ್ನು ಇವತ್ತಿನಿಂದ ಒಂದು ವಿಚಾರ ಎಲ್ಲರೂ ತಲೆಯಲ್ಲಿ ಇಟ್ಬೇಕು ಅಂತಾನೆ, ಎಲ್ಲರೂ ನೋಡುವ ನೋಡುವಂತ ವೀಕ್ಷಕರು ತಲೆಯಲ್ಲಿ ಇಟ್ಕೊಳ್ಳಬೇಕಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಇದೀಗ ಬಿಗ್ ಬಾಸ್ನವರು ಎರಡು ತಂಡ ಆದ್ರೆ ಮಾಡಿದಾರೆ ಅಂತಾನೆ ಹೇಳ್ಬೋದು. ಇನ್ನು ಇವರ ಭವ್ಯ ಭವ್ಯ ಅವ್ರದ್ದು ಒಂದು ತಂಡ ಮತ್ತು ಶೋಭಾ ಅವ್ರದ್ದು ಒಂದು ತಂಡ ಆದ್ರೆ ಮಾಡಿದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಭವ್ಯ ತಂಡದವರೆಲ್ಲ ಅಂದ್ರೆ ಬೆಳಗ್ಗೆ ಒಂದು ಟಾಸ್ಕ್ ಆದ್ರೆ ಕೊಟ್ಟಿರ್ತಾರೆ ಬಿಗ್ ಬಾಸ್. ಆ ಟಾಸ್ಕ್ ನಲ್ಲಿ ಬಂದ್ಬಿಟ್ಟು ಇವರು ಭವ್ಯ ತಂಡದವರಾದ್ರೆ ಮೋಸ್ಟ್ಲಿ ಸೋತಿದ್ದಾರೆ, ಅದಕ್ಕೆ ಇವರು ಹೊರಗಡೆ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಮನೆಯ ಹೊರಗಡೆ ಆದ್ರೆ ಇದ್ದಾರೆ, ಆದ್ರೆ ಇವರು ಮನೆಯ ಬಾಗಿಲು ಹೊರಗಡೆ ಇದ್ದಾರೆ. ಮತ್ತು ಇವರು ಶೋಭಾ ಅವ್ರ ಟೀಮ್ ಆದ್ರೆ ಬೆಳಗ್ಗೆ ಟಾಸ್ಕ್ ನಲ್ಲಿ ಆದ್ರೆ ಅವ್ರ ಟೀಮ್ ಆದ್ರೆ ಗೆದ್ದಿದೆ. ಆ ಕಾರಣದಿಂದಾಗಿ ಅವರು ಮನೆಯ ಒಳಗೆ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇದೀಗ ಬಂದಿರೋ ಬಿಗ್ ಬಾಸ್ ಪ್ರೋಮೋದಲ್ಲಿ ಏನೆಲ್ಲ ಇದೆ ಅಂತ ಅಂದ್ರೆ, ಇದೀಗ ಬಿಗ್ ಬಾಸ್ನ ಪ್ರೋಮೋದಲ್ಲಿ ಇದೀಗ ಬಂದಿರೋ ಪ್ರೋಮೋದಲ್ಲಿ ಮನೆಯಿಂದ ಹೊರಗಿರೋ ಸ್ಪರ್ಧಿಗಳು ಮೊದಲ ಮುಂಜಾನೆ ಟಾಸ್ಕ್ ಆದ್ರೆ ಸೋ ಮೊದಲನೇ ಟಾಸ್ಕ್ ಆದ್ರೆ ಸೋತಿದ್ದಾರೆ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಬಿಗ್ ಬಾಸ್ ಒಂದು ಮತ್ತೊಂದು ರೂಲ್ಸ್ ಆದ್ರೆ ತಂದಿದ್ದಾರೆ. ಅದು ಬಿಗ್ ಬಾಸ್ ಮನೆಯಲ್ಲಿ ಏನ್ ರೂಲ್ಸ್ ತಂದಿದ್ದಾರೆ ಅಂತಂದ್ರೆ, ಮೋಸ್ಟ್ಲಿ ಎಲ್ಲ ಸ್ಪರ್ಧಿಗಳಿಗೆ ಇಷ್ಟಿಷ್ಟು ಹಣ ಅಂತ ಆದ್ರೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಅಮೌಂಟನ್ನ ಮನೆಯಿಂದ ಒಳಗೆ ಬಂದ್ರೆ ನೂರು ರೂಪಾಯಿ ಕಟ್ಟಬೇಕು ಮತ್ತು ಅವ್ರೇನಾದ್ರು ಮನೆ ಒಳಗಿನವ್ರು ಏನಾದ್ರು ಈ ಕಡೆ ಹೊರಗೆ ಬಂದ್ರೆ ಅವರು ನೂರು ರೂಪಾಯಿ ಕಟ್ಟಬೇಕೇನೋ ಕಟ್ಟಬೇಕೇನೋ ಆ ಟಾಸ್ಕ್ ಆದ್ರೆ ಕೊಟ್ಟಿದ್ದಾರೆ ಬಿಗ್ ಬಾಸ್. ಇಲ್ಲಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ಇವ್ರು ರಂಜಿತ್ ಅವರಾದ್ರೆ ಮಾತಾಡ್ಕೊಂತಿರ್ತಾರೆ. ಏನ್ ಮಾತಾಡ್ಕೊಂತಿರ್ತಾರೆ ಅಂತಂದ್ರೆ, ಅವ್ರನ್ನ ಹೆಂಗಾದ್ರೂ ಮಾಡಿ ಒಳಗೆ ಕರೆಸ್ತೀನಿ ಮತ್ತು ನಾನು ಒಂದು ಡೀಲ್ ಮಾಡಿದ್ದೇನೆ, ಆ ಡೀಲ್ ಪ್ರಕಾರ ಪಕ್ಕ ಬರ್ತಾರೆ, ಪಕ್ಕ ನೂರು ರೂಪಾಯಿ ದಂಡ ಕಟ್ಟಿ ಹೋಗ್ತಾರೆ ಅಂತಂದು ರಂಜಿತ್ ಅವರಾದ್ರೆ ಇಲ್ಲಿ ಮಾತಾಡ್ಕೊಂತ ಇರ್ತಾರೆ ಅಂತಾನೆ ಹೇಳ್ಬೋದು. ನೀವೆಲ್ಲ ನೋಡ್ತಾ ಇರ್ಬೋದು, ಇಲ್ಲಿ ಉಗ್ರ ಮಂಜು ಮತ್ತು ಇವರೆಲ್ಲ ರಂಜಿತ್ ಅವ್ರ ತಮ್ಮ ತಂಡದವರಾದ್ರೆ ಕುಂತಿದಾರ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂತು ಅಂತಂದ್ರೆ ಇವರು ಶಿಶಿರ್ ಅವರು ಈ ಕಡೆ ಶಿಶಿರ್ ಅವರು ಮತ್ತು ಭವ್ಯ ಅವರು ತ್ರಿವಿಕ್ರಮ್ ಅವರು ಎಲ್ಲರೂ ಒಂದ್ ಕಡೆ ಕುಂತಿದಾರ ಅಂತಾನೆ ಹೇಳ್ಬೋದು. ಇನ್ನು ಶಿಶಿರ್ ಅವನ ಶಿಶಿರ್ ಅವರು ರಂಜಿತ್ ಬಗ್ಗೆ ಏನ್ ಹೇಳ್ತಿದಾರ ಅಂತಂದ್ರೆ, ರಂಜಿತ್ ಅವರಲ್ಲಿ ಓವರ್ ಕಾನ್ಫಿಡೆನ್ಸ್ ಇದೆ ಮತ್ತು ಅವರು ಪಕ್ಕ ಯಾವುದೇ ಒಂದು ತಪ್ಪು ಮಾಡಿ ಮಾಡ್ತಾರೆ, ಅವರಿಂದ ನಾವು ನೂರು ರೂಪಾಯಿ ನೂರು ರೂಪಾಯಿನ ಕಿತ್ಕೊಳ್ಳೋಣ ಅಂತಂದು ಶಿಶಿರ್ ಅವರಾದ್ರೆ ಇಲ್ಲಿ ಎಲ್ಲರ ಮುಂದೆ ಮಾತಾಡ್ತಿದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಿಗ್ ಬಾಸ್ ಒಳ್ಳೆ ಒಳ್ಳೆ ಟಾಸ್ಕ್ ಆದ್ರೆ ಕೊಡ್ತಿದ್ದಾರೆ ಮತ್ತು ಇದೀಗ ಫಸ್ಟ್ ಟಾಸ್ಕ್ ಆದ್ರೆ ಮುಗಿದಿದೆ, ಇನ್ನೊಂದು ಟಾಸ್ಕ್ ಆದ್ರೆ ಕೊಟ್ಟಿದ್ದಾರೆ ಇವತ್ತು ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಹೆಚ್ಚಿನ ಬಿಗ್ ಬಾಸ್ ಪ್ರೋಮೋ ಅಪ್ಡೇಟ್ ಮತ್ತು ಪ್ರೋಮೋ ರಿವ್ಯೂ ಎಲ್ಲ ಮಾಡ್ತಾ ಇರ್ತೇನೆ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಮರಿದೇ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.